ನಮಸ್ಕಾರ ವೀಕ್ಷಕರೇ, ಕುಕ್ಕೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಚೌತಿಯ ದಿನದಂದು ನಡೆಯುವ ಎಡೆ ಸ್ನಾನಕ್ಕೆ ಹರಕೆಯ ಸೇವೆ ಸಲ್ಲಿಸುತ್ತಾರೆ. ಗೋವುಗಳು ಊಟ ಮಾಡಿದ ಬಳಿಕ ಭಕ್ತರು ಉರುಳುತ್ತಾ ದೇಗುಲಕ್ಕೆ ಒಂದು ಸುತ್ತು ಬರುತ್ತಾರೆ. ಚೌತಿ, ಪಂಚಮಿ ಹಾಗೂ ಚಂಪಾಷಷ್ಠಿಯ ದಿನದಂದು ಮಾತ್ರ ಎಡೆ ಸ್ನಾನದ ಹರಕೆಯನ್ನು ಸೇವೆಯ ಸಲ್ಲಿಸಲು ಅವಕಾಶವೂ ಇರುತ್ತದೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಮಧ್ಯಾಹ್ನ ಮಹಾಪೂಜೆ ಬಳಿಕ ದೇವಳದ ಹೊರಾಂಗಣದ ಸುತ್ತಲೂ ನಾನೂರ ಮೂವತ್ತೆರಡು ಬಾಳೆ ಎಲೆಗಳನ್ನು ಹಾಕಿ ಅದರ ಮೇಲೆ ದೇವರ ನೈವೇದ್ಯಗಳನ್ನು ಇರಿಸಲಾಯಿತು. ಬಳಿಕ ದೇವಳದ ಗೋವುಗಳು ಆ ಎಲೆಗಳಿದ್ದ ಅನ್ನಪ್ರಸಾದವನ್ನು ತಿಂದವು. ಹಸುಗಳು ತಿಂದ ಅನ್ನಪ್ರಸಾದದ ಮೇಲೆ ಉರುಳು ಸೇವೆ ನಡೆಯಿತು. ಬಳಿಕ ದೇ ದೇವಳದೆದುರಿನ ದರ್ಪಣ ತೀರ್ಥ ನದಿಯಲ್ಲಿ ಮಿಂದು ನಿಂತಿದ್ದ ಭಕ್ತರು ಜಾತಿ, ಮತ, ಲಿಂಗ ಭೇದ ಮರೆತು ಉರುಳು ಸೇವೆಯಲ್ಲಿ ಕೈಗೊಂಡರು. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.